ಜಡಿಗನಹಳ್ಳಿ ಹೋಬಳಿಯ ಹುಣಸಹಳ್ಳಿ ಗ್ರಾಮದ ಹತ್ರ ಸುಮಾರು 2 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ PWD ರಸ್ತೆ ಅಭಿವೃದ್ಧಿ ಕಾಮಗಾರಿನ ಇವತ್ತೇನು ನಮಗೆ ಮಲ್ಸಂದ್ರದಿಂದ ಹಿಡಿದು ಬಿಸ್ನಹಳ್ಳಿವರೆಗೂ ಈಗಾಗಲೇ 5.5 ಮೀಟರ್ ರೋಡ್ನ ಈಗ ಕಾಮಗಾರಿನ ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದೀವಿ. ಇದೇ ಕಾಮಗಾರಿಯ ಮುಂದುವರೆದ ಭಾಗವಾಗಿ ಬಿಸ್ನಹಳ್ಳಿ ಗ್ರಾಮದಿಂದ ಹುಣಸಹಳ್ಳಿ ಮಾರ್ಗವಾಗಿ ಮಾಕ್ನಹಳ್ಳಿಯಿಂದ ಪರ್ಮನಹಳ್ಳಿಗೆ ಹೋಗೋ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ಸುಮಾರು 2 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಈ ಹಿಂದೆ ಇಲ್ಲಿ 3.75 ಮೀಟರ್ ಅಗಲ ಇದ್ದಂಥ ರಸ್ತೆ, ಆದ್ರೆ ಇತ್ತೀಚಿನಲ್ಲಿ ಹೊಸಕೋಟೆ ತಾಲೂಕಲ್ಲಿ ನಾವು ನೋಡ್ತಾ ಇದ್ದಂಗೆ ಇದ್ದಂಥ ಟ್ರಾಫಿಕ್ನ ದಟ್ಟಣೆಯಿಂದ ಎಲ್ಲಾ ರಸ್ತೆಗಳನ್ನು ಕೂಡ ಮೇಲ್ದರ್ಜೆಗೇರಿಸಿ 5.5 ಮೀಟರ್ ಅಗಲ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಬಿಸ್ನಹಳ್ಳಿಯಿಂದ ಹಿಡಿದು ನಾವು ಮಾಕ್ನಹಳ್ಳಿ ದಾಟಿ ಪರಮನಹಳ್ಳಿ ಹೋಗೋವರೆಗೂ ಕೂಡ 5.5 ಮೀಟರ್ ರೋಡಿನ ಅಗಲ ಮಾಡ್ತೀವಿ. ನಮ್ಮ ನಾಯಕರುಗಳು, ಮುಖಂಡರುಗಳು, ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರ್ಕೊಂಡು ಸ್ಪಂದಿಸಿ ರಸ್ತೆಗಳ ಅಗಲ ಆಗೋದ್ರಿಂದ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಒಳ್ಳೇದಾಗೋದ್ರಿಂದ ಇದರಲ್ಲಿ ಜೊತೆಗೆ ಸೇರ್ಕೋಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ತೀನಿ. ಮತ್ತೆ ಈ ರೀತಿಯಾದಂಥ ಅಭಿವೃದ್ಧಿ ಕಾಮಗಾರಿಗಳು ಮುಂದಿನ ದಿನಗಳಲ್ಲಿ ಮಾಕ್ನಹಳ್ಳಿಯಿಂದ ಹಿಡಿದು ಕಟ್ಕಿನಹಳ್ಳಿವರೆಗೂ ಕೂಡ ಏನು ಅಭಿವೃದ್ಧಿ ಮಾಡಬೇಕು ಎಲ್ಲರಿಗೂ ಕೂಡ ಸಂಪರ್ಕನ ತಲುಪಿಸಿ ನಮ್ಗೆ ಆವಾಗ 5.5 ಮೀಟರ್ ಅಗಲ ಇಲ್ಲಿ ಮಲ್ಸಂದ್ರದಿಂದ ಪ್ರಾರಂಭ ಆದ್ರೆ ಕಟ್ಕಿನಹಳ್ಳಿ ಮಾಲೂರು ಬಾರ್ಡರ್ವರೆಗೂ ಕೂಡ ನಮ್ಗೆ 5.5 ಮೀಟರ್ ಅಗಲ ರಸ್ತೆನ ಇವತ್ತು ನಾವು ಮಾಡ್ತಾ ಇದೀವಿ. PWD ಕಡೆಯಿಂದ ಸುಮಾರು 60-70 ಕೋಟಿ ರೂಪಾಯಿಗಳ ಕಾಮಗಾರಿ ಈಗ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ SHDP ಇಂದ 25 ಕೋಟಿ ರೂಪಾಯಿಗಳ ಒಂದು ಆಕ್ಷನ್ ಪ್ಲಾನ್ ನ ರೆಡಿ ಮಾಡಿದೀವಿ. CRF ಕಡೆಯಿಂದ 6 ಕೋಟಿ ಇದೆ, CRF ಅಲ್ಲಿ 6 ಕೋಟಿ, ಒಟ್ಟಾರೆ ಇನ್ನೂ 31 ಕೋಟಿ ರೂಪಾಯಿಗಳಷ್ಟು ಅಭಿವೃದ್ಧಿ ಕಾಮಗಾರಿಗಳು PWD ವತಿಯಿಂದನೇ ಆಗಂತದ್ದು ಈ ತಾಲೂಕಲ್ಲಿ ಬಾಕಿ ಇದೆ. ಅದರಿಂದ ಮುಖ್ಯವಾಗಿ ಡಾಂಬಾರು ಟಾರ್ ಇರತಕ್ಕಂಥ ರಸ್ತೆಗಳನ್ನ ಎಲ್ಲವನ್ನೂ ಕೂಡ ಮುಗಿಸಿ ಸುಮಾರು ವರ್ಷಗಳಿಂದ ಏನ್ ಈ ಕೆಲಸಗಳಾಗಿರ್ಲಿಲ್ವೋ ಅವನ್ನೆಲ್ಲವನ್ನೂ ಕೂಡ ಮುಗಿಸಂತ ಕೆಲಸ ಮಾಡ್ಕೊಂಡು ಬರ್ತೀವಿ. ಔತಣಕೂಟ ಶಾಸಕರುಗಳಿಗೆಲ್ಲ ಬರೀ ಸಚಿವರುಗಳಿಗಿರೋದು, ಸಚಿವರನ್ನ ಮಾತ್ರ ಔತಣಕೂಟ ಕರೆದಿರೋಂಥದ್ದು. ಔತಣಕೂಟ ಕರೆಯುವಂತ ಉದ್ದೇಶ ಇವತ್ತು ಬಿಹಾರ್ ಎಲೆಕ್ಷನ್ ಚುನಾವಣೆ ಕೂಡ ಎದುರಿಸಂತದಿದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ರಣತಂತ್ರ ಏನಾಗಿರ್ಬೇಕು, ಮತ್ತೆ ಕರ್ನಾಟಕದಲ್ಲಿ ನಾವಲ್ಲಿ ಹೋಗ್ಬಿಟ್ಟು ಈ ಒಂದು ಚುನಾವಣೆಯಲ್ಲಿ ನಾವು ಯಾವ ತರದಲ್ಲಿ ನಮ್ಮ ಮಹಾಗಠಬಂಧನ್ ಏನಿದೆ, ಇಂಡಿಯಾ ಒಕ್ಕೂಟ ಏನಿದೆ, ಅದಕ್ಕೆ ನಾವು ಯಾವ ತರದಲ್ಲಿ ಸೇರ್ಕೊಂಡು ಸಹಾಯ ಮಾಡಿ ರಾಜ್ಯಾದ್ಯಂತ ದೇಶಾದ್ಯಂತ ನಾವು ಒಳ್ಳೆ ರೀತಿಯಾದಂಥ ಆಡಳಿತ ಕೊಡಂತ ಸರ್ಕಾರಗಳನ್ನ ತರೋದಕ್ಕೆ ನಾವೇನ್ ಪ್ರಯತ್ನ ಮಾಡ್ಬೋದು ಅನ್ನೋದಕ್ಕೆ ಒಂದು ಸಮಾಲೋಚನೆ, ಚರ್ಚೆ ಸಭೆ. ಪದೇ ಪದೇ ಇದನ್ನ ದಿಕ್ ತಪ್ಸಂತದ್ದು, ದಾರಿ ತಪ್ಸಂತ ಕೆಲಸ ಮಾಡ್ತಾ ಇದಾರೆ. RSS ban ಅನ್ನಂತ ಪದನ ಎಲ್ಲಿ ಕೂಡ ಬಳಸಿಲ್ಲ.
ಸಾರ್ವಜನಿಕ ಸ್ಥಳಗಳು ಇವತ್ತು ಶಾಲೆಗಳಾಗಿರ್ಬೋದು, ಮುಜರಾಯಿ ದೇವಸ್ಥಾನಗಳಾಗಿರ್ಬೋದು, ಇವು ಎಲ್ಲವನ್ನೂ ಕೂಡ ಇವತ್ತು ನಾವು ಆಚರಣೆಗಳು ಮಾಡಬೇಕಾದಾಗ ಯಾವುದೋ ಒಂದು ಗುಂಪುಗಳಿಗೆ ಕೊಡೋಂಥದ್ದು ಬೇಡ. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಮಾಡಿದ್ರೆ ಮಾಡಿಕೊಳ್ಳಿ, ಖಾಸಗಿಗಳಿಗೆ ನಾವು ಯಾವತ್ತೂ ಕೂಡ ಅವಕಾಶ ಕೊಟ್ಟಿಲ್ಲ. ಖಾಸಗಿದಕ್ಕೆ ಅವಕಾಶ ಬೇಡ ಅಂತೇಳಿ RSS ಒಂದೇ ಅಲ್ಲ, ಯಾವುದೇ ಆದಂಥ ಖಾಸಗಿ ಸಂಸ್ಥೆಗಳು ಬಂದ್ಕೊಂಡು ಇಲ್ಲಿ ಗೌರ್ಮೆಂಟ್ ಶಾಲೆಗಳಿಗೆ ಬರುತ್ತದ್ದು ಯಾರು? ಬಡ ಕುಟುಂಬದಿಂದ, ಕೆಳ ಮಧ್ಯಮ ವರ್ಗದವರು. ಅವ್ರು ಬಂದಲ್ಲಿ ವಿದ್ಯಾಭ್ಯಾಸ ಮಾಡೋಂಥದ್ದು, ಅವ್ರಿಗೆ ತೊಂದರೆ ಆಗದೆ ಇರಲಿ ಅಂತೇಳಿ. ಇವಾಗ ಈ ಸಂಸ್ಥೆಗಳೆಲ್ಲ ಯಾವ ಪ್ರೈವೇಟ್ ಸ್ಕೂಲ್ಗಳಿಗೆ ಹೋಗ್ಲಿ, ಖಾಸಗಿ ದೇವಸ್ಥಾನಗಳಿಗೆ ಹೋಗ್ಲಿ, ಅಲ್ಲಿ ಮಾಡ್ಕೊಂಡು ಬರ್ಲಿ. ಯಾಕೆ ಇಲ್ಲಿ ಯಾರು ಬಡವರು ಬಳಸಂಥದ್ದು, ಸಾರ್ವಜನಿಕ ಸ್ವತ್ತು, ಸರ್ಕಾರದ ಸ್ವತ್ತಿರೋಂಥ ಕಡೆ ಯಾಕೆ ಇದನ್ನ ಮಾಡ್ಕೊಳಕ್ ಹೋಗ್ತಾರೆ? ಅದೇ ಯಾರೇ ಖಾಸಗಿಯವರಾಗಿರ್ಲಿ, ಅವರವರು ಖಾಸಗಿ ಆದಂಥ ಜಾಗಗಳಲ್ಲಿ ಹೋಗಿ ಅವ್ರ ಕಾರ್ಯಕ್ರಮಗಳನ್ನ ಆಚರಣೆ ಮಾಡೋದ್ರಲ್ಲಿ ಯಾರೊಬ್ಬ ಅಭ್ಯಂತರನೂ ಕೂಡ ಇಲ್ಲ. ಸರ್ಕಾರದ ಒಂದು ಸವಲತ್ತುಗಳನ್ನ ಎಲ್ಲಿ ತುಳುಕ್ತಕ್ಕೊಳಗಾಗೋರು, ಬಡವರು ಎಲ್ಲಿ ಬಂದ ಸವಲತ್ತುಗಳನ್ನ ಬಳಸ್ತಾರೆ, ಅವ್ರು ಬಳಸಂತ ಕಡೆಗಳು ಇದಾಗೋದು ಬೇಡ, ಯಾವುದೇ ಸಂಸ್ಥೆ ಆಗ್ಬೋದು.